ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ಆಚರಣೆ ಮಾಡಬೇಕಾಗಿರುವಂಥ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಏಕಾದಶಿಗೆ ನಾವು ಪಾಪ ವಿಮೋಚನೆ ಏಕಾದಶಿ ಅಂತ ಕರೀಲಾಗುತ್ತೆ. ಹಾಗೆ ಉಪವಾಸ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಪಾರಣೆಯ ಸಮಯ ಏನಿದೆ ಮತ್ತು ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬಹುದು, ಜೊತೆಗೆ ಪಾಪ ವಿಮೋಚನೆ ಏಕಾದಶಿಯ ವ್ರತಕಥೆಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಪಾಪ ವಿಮೋಚನೆ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗೆ ನಾವು ಈ ಒಂದು ಕ್ರೋಧಿನಾಮ ಸಂವತ್ಸರದ, ಅಂದರೆ ನಂತರ ಯುಗಾದಿ ಆರಂಭ ಆಗುತ್ತೆ, ಹಾಗಾಗಿ ಆಗ ಹೊಸ ಸಂವತ್ಸರ ಪ್ರಾರಂಭವಾಗುತ್ತೆ. ನಾವು ಈ ಒಂದು ಕ್ರೋಧಿನಾಮ ಸಂವತ್ಸರದ ಕೊನೆಯ ಒಂದು ಏಕಾದಶಿಯನ್ನು ಆಚರಣೆಯನ್ನು ನಾಳೆ ಮಂಗಳವಾರ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಪ್ರತಿಯೊಂದು ಏಕಾದಶಿಗೂ ಕೂಡ ಅಷ್ಟೇ ಒಂದು ಮಹತ್ವವಿದೆ. ಹಾಗಾಗಿ ಎಲ್ಲ ವ್ರತಗಳಿಗಿಂತ ಏಕಾದಶಿ ಬಹಳ ದೊಡ್ಡ ವ್ರತ ಅಂತಲೇ ಪುರಾಣಗಳಲ್ಲೂ ಕೂಡ ತಿಳಿಸಲಾಗುತ್ತೆ. ಇನ್ನು ಈ ಪಾಪ ವಿಮೋಚನೆ ಏಕಾದಶಿಯ ಮಹತ್ವ ಅಥವಾ ವ್ರತಕಥೆ ಏನು ಅಂತ ನೋಡಿದಾಗ, ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಈ ಒಂದು ಪಾಪ ವಿಮೋಚನೆ ಏಕಾದಶಿಯ ಮಹಿಮೆಯನ್ನು ವಿವರಿಸಿದನೆಂದು ಹೇಳಲಾಗುತ್ತೆ. ಹಿಂದೆ ಮೇಧಾವಿ ಎಂಬ ಋಷಿಯು ಚೈತ್ರರಥವೆಂಬ ಒಂದು ಸುಂದರ ಅರಣ್ಯದಲ್ಲಿ ತಪಸ್ಸನ್ನು ಮಾಡ್ತಿರ್ತಾರೆ. ಆ ಒಂದು ಚೈತ್ರರಥ ಎಂಬ ಅರಣ್ಯ ಎಷ್ಟು ಒಂದು ಮನೋಹರವಾಗಿತ್ತು ಅಂದರೆ ಅನೇಕ ಪುಷ್ಪಗಳಿಂದ ಹಾಗೆ ವೃಕ್ಷ ರಾಶಿಗಳಿಂದ ಆ ಒಂದು ಅರಣ್ಯ ತುಂಬಿತ್ತು. ಹಾಗೆ ಇಂತಹ ಒಂದು ಪರಿಶುದ್ಧ ವಾತಾವರಣವಿರುವಂತಹ ಸ್ಥಳಕ್ಕೆ ಸ್ವರ್ಗಾಧಿಪತಿಯಾದಂಥ ಇಂದ್ರ ಹಾಗೆ ಗಂಧರ್ವರು ಸೇರಿದಂತೆ ಅನೇಕ ದೇವದೇವತೆಗಳು ಆ ಸುಂದರವಾದ ವಾತಾವರಣವನ್ನು ಸವಿಯೋಕೆ ಭೂಮಿಗೆ ಇಳಿದು ಬರ್ತಿದ್ರು. ಅವರಲ್ಲೊಬ್ಬಳಾದಂತಹ ಮಂಜುಘೋಷ ಎಂಬ ಸುಂದರಳಾಗಿದ್ದಂತಹ ಅಪ್ಸರಾ ಸ್ತ್ರೀಯು ಆ ಮೇಧಾವಿ ಋಷಿಯನ್ನು ಕಂಡು ಮೋಹಿತಳಾಗ್ತಾಳೆ. ಆದರೆ ಆಕೆ ಆ ಮೇಧಾವಿ ಋಷಿಯನ್ನು ಪಡೆಯೋಕೆ ಯಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಅದೆಲ್ಲವೂ ಕೂಡ ವ್ಯರ್ಥ ಆಗುತ್ತೆ. ಹೀಗಿರುವಾಗ ಒಮ್ಮೆ ಮಂಜುಘೋಷ ಋಷಿಯನ್ನು ಒಲಿಸಿಕೊಳ್ಳೋಕೆ ಅತ್ಯಂತ ಸುಮಧುರವಾಗಿ ಹಾಡೋಕೆ ಪ್ರಾರಂಭವನ್ನು ಮಾಡ್ತಾಳೆ. ಆಕೆಯ ಹಾಡುಗಾರಿಕೆಯಿಂದ ಕಾಮದೇವನು ವಿಚಲಿತನಾಗ್ತಾನೆ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ.
ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್, ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.
ನಂತರ ಆ ಋಷಿಯು ಅಲ್ಲಿಯೇ ಓಡಾಡುತ್ತಿದ್ದಂತಹ ಮಂಜುಘೋಷಾಳ ಸೌಂದರ್ಯಕ್ಕೆ ಮಾರು ಹೋಗ್ತಾರೆ. ನಂತರ ಅವರಿಬ್ಬರು ಕೂಡ ಅನೇಕ ವರ್ಷಗಳ ಕಾಲ ಸಂಸಾರವನ್ನು ಮಾಡ್ತಾರೆ. ಇದರ ಮಧ್ಯೆ ಮಂಜುಘೋಷಳಿಗೆ ಮೇಧಾವಿಯೊಂದಿಗಿನ ಜೀವನ ಬೇಸರವಾಗುತ್ತೆ. ಸ್ವರ್ಗಲೋಕಕ್ಕೆ ಹಿಂದಿರುಗಲು ಆಕೆ ಮೇಧಾವಿಯ ಅಪ್ಪಣೆಯನ್ನು ಕೇಳ್ತಾಳೆ. ಆಗ ಆ ಋಷಿಗೆ ತನ್ನ ತಪ್ಪಿನ ಅರಿವು ಉಂಟಾಗುತ್ತೆ. ಮಂಜುಘೋಷಾಳು ತನ್ನ ತಪಸ್ಸನ್ನು ಭಗ್ನಗೊಳಿಸಲೆಂದು ಆಕೆಯ ಮೇಲೆ ಕೋಪಗೊಂಡವನಾಗಿ ಆಕೆಗೆ ಶಾಪವನ್ನು ನೀಡಿ ಆ ಮೇಧಾವಿ ಋಷಿಯು ತನ್ನ ತಂದೆಯವರಾದಂತಹ ಚ್ಯವನ ಮಹರ್ಷಿಯ ಆಶ್ರಮಕ್ಕೆ ಹೋಗ್ತಾರೆ. ಚ್ಯವನ ಮಹರ್ಷಿಗಳು ಆತನ ಮನೋವೇದನೆಯನ್ನು ಗುರುತಿಸಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಪಾಪ ವಿಮೋಚನೆ ಏಕಾದಶಿಯಂದು ಉಪವಾಸ ವ್ರತವನ್ನು ಕೈಗೊಳ್ಳೋಕೆ ಹೇಳ್ತಾರೆ. ಅದರಂತೆಯೇ ಮೇಧಾವಿ ಋಷಿಯು ಹಾಗೆ ಆ ಮಂಜುಘೋಷ ಇಬ್ಬರು ಕೂಡ ಈ ಒಂದು ಪಾಪ ವಿಮೋಚನೆ ಏಕಾದಶಿ ವ್ರತವನ್ನು ಅತ್ಯಂತ ಶ್ರದ್ಧೆಯಿಂದ ಆಚರಿಸಿ ಮಹಾವಿಷ್ಣುವನ್ನು ಭಕ್ತಿಯಿಂದ ಪೂಜಿಸ್ತಾರೆ. ಆತನ ಆಚರಣೆಯಿಂದ ಸುಪ್ರೀತನಾದಂತಹ ಮಹಾವಿಷ್ಣುವು ಮೇಧಾವಿಯ ಎಲ್ಲ ಪಾಪಗಳನ್ನು ಕೂಡ ನಾಶ ಮಾಡ್ತಾರೆ. ಅವತ್ತಿನಿಂದ ಈ ಒಂದು ಪಾಪ ವಿಮೋಚನೆ ಏಕಾದಶಿ ಎಂದು ಯಾರು ಉಪವಾಸದ ಆಚರಣೆಯನ್ನು ಮಾಡ್ತಾರೋ ಅವರು ಮಾಡಿರುವಂತಹ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತದೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ತಿಳಿದೋ ತಿಳಿಯದೆಯೋ ಮಾಡಿರುವಂತಹ ಎಲ್ಲ ಪಾಪಗಳ ನಾಶಕ್ಕಾಗಿ ಈ ಒಂದು ಪಾಪ ವಿಮೋಚನೆ ಏಕಾದಶಿಯ ಆಚರಣೆಯನ್ನು ಮಾಡೋಣ. ಇನ್ನು ನಾಳೆ ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗೋದು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಐದು ಗಂಟೆ ಐದು ನಿಮಿಷಕ್ಕೆ ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಕೆಲವರು ಇಪ್ಪತ್ತೈದನೇ ತಾರೀಕು ಆಚರಣೆಯನ್ನು ಮಾಡ್ತಾರೆ, ಇನ್ನುಳಿದವರು ಇಪ್ಪತ್ತಾರನೇ ತಾರೀಕು ಕೂಡ ಆಚರಣೆಯನ್ನು ಮಾಡ್ತಿದ್ದಾರೆ. ನಾವು ನಾಳೆ ಯಾಕೆ ಆಚರಣೆಯನ್ನು ಮಾಡಬೇಕು ಅಂದಾಗ, ನಾಳೆ ಶ್ರವಣ ನಕ್ಷತ್ರ ನಮಗೆ ಪ್ರಾಪ್ತಿ ಇರುತ್ತೆ. ಅಂದರೆ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ ನಮಗೆ ಶ್ರವಣ ನಕ್ಷತ್ರ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಶ್ರವಣ ನಕ್ಷತ್ರದಲ್ಲಿ ನಾವು ಏಕಾದಶಿ ಆಚರಣೆ ಮಾಡಿದ್ರೆ ಬಹಳನೇ ವಿಶೇಷ ಅಂತಲೇ ಹೇಳ್ತಾರೆ. ಈ ಶ್ರವಣ ನಕ್ಷತ್ರ ಏನಾದರೂ ಒಂದು ದ್ವಾದಶಿಯಲ್ಲೂ ಕೂಡ ನಮಗೆ ಪ್ರಾಪ್ತಿ ಇದ್ದರೆ ಅವತ್ತು ದ್ವಾದಶಿ ಕೂಡ ನಾವು ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಅಂದರೆ ಶ್ರವಣೋಪವಾಸ ಅಂತ ಹೇಳೇ ನಾವು ಆಚರಣೆಯನ್ನು ಮಾಡ್ತೀವಿ. ಅಂಥದ್ರಲ್ಲಿ ನಮಗೆ ಏಕಾದಶಿ ದಿನನೇ ಶ್ರವಣ ನಕ್ಷತ್ರ ಪ್ರಾಪ್ತಿ ಇರೋದ್ರಿಂದ ಈ ಒಂದು ಏಕಾದಶಿ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ರಾತ್ರಿ ತಿಂಡಿಯನ್ನು ತೆಗೆದುಕೊಂಡು ಹಾಗೆ ನಾಳೆ ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ಲಕ್ಷ್ಮೀ ಸಮೇತ ನಾರಾಯಣನ ಮನಃಪೂರ್ವಕವಾಗಿ ತುಪ್ಪದ ದೀಪವನ್ನು ಬೆಳಗಿಸಿ ಹಾಗೆ ತುಳಸಿ ಸಮರ್ಪಣೆಯನ್ನು ಮಾಡಿ ನೀವು ಪೂಜೆಯನ್ನು ಕೂಡ ಮಾಡಿಕೊಂಡು ಈ ಒಂದು ವ್ರತಕಥೆಯನ್ನು ಕೂಡ ಕೇಳಬೇಕಾಗತ್ತೆ. ಹಾಗೆ ನಾಳೆ ದಿನ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಯಾವುದೇ ಸ್ತೋತ್ರವನ್ನು ನೀವು ಕೇಳಬಹುದು. ಹಾಗೆ ಉಪವಾಸದ ಸಮಯದಲ್ಲಿ ನಿಮ್ಮ ಶಕ್ತಿಯ ಅನುಸಾರ ಯಾವಾಗಲೂ ಕೂಡ ಹೇಳುವ ಹಾಗೆ ಉಪವಾಸದ ಆಚರಣೆಯನ್ನು ಮಾಡಿ ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಒಂದು ರಾಜಸಿಕ ತಾಮಸಿಕ ಆಹಾರವನ್ನು ಕಡಿಮೆ ಮಾಡಿ ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಇನ್ನು ಹಾಲು ಹಣ್ಣಾಗಿರ್ಬೋದು ಅಥವಾ ಸಿಹಿ ಅವಲಕ್ಕಿ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಯಾರಿಗೆ ಉಪವಾಸ ಇರೋಕ್ಕೆ ಸಾಧ್ಯ ಆಗಲ್ಲ, ಸಂಪೂರ್ಣವಾಗಿ ಒಂದು ಆಯಾಸ ಆಗುತ್ತೆ. ಯಾಕಂದರೆ ಬಹಳಷ್ಟು ಜನ ಕೆಲಸಕ್ಕೆ ಹೋಗೋರು ಇರ್ತಾರೆ, ಅಂಥವರೆಲ್ಲರೂ ಕೂಡ ಒಂದು ಉಪವಾಸ ಇದ್ದು ಆಚರಣೆಯನ್ನು ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಉಪವಾಸದಲ್ಲಿ ವಿನಾಯಿತಿ ಅಂದರೆ ನಾವಂತೂ ಸಂಪೂರ್ಣ ಉಪವಾಸ ಮಾಡ್ತಿದ್ದೀವಿ ಅಂತ ಇದಾಗಲ್ಲ, ಆದರೆ ಉಪವಾಸದಲ್ಲಿ ಸ್ವಲ್ಪ ವಿನಾಯಿತಿ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಲ್ಲೂ ಕೂಡ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನುಳಿದಂತೆ ನಾವು ಪಾರಣೆಯನ್ನು ಮರುದಿನ ಅಂದರೆ ಏಕಾದಶಿ ಆಚರಣೆಯನ್ನು ಮಾಡಿ ಬುಧವಾರ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪಾರಣೆಯ ಸಮಯ ಬಂದು ಬುಧವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷದ ನಂತರ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ಸೂರ್ಯ ಉದಯ ಆದ ನಂತರ ನೀವು ಪಾರಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ದಾನವನ್ನು ನಿಮ್ಮ ಯಥಾಶಕ್ತಿ ಅನುಸಾರ ಅವತ್ತು ದ್ವಾದಶಿ ದಿನ ದಾನವನ್ನು ಕೂಡ ಕೊಡಬೇಕಾಗತ್ತೆ. ದಾನ ಏನು ನಿಮಗೆ ಕೊಡೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಹಣ್ಣಾದರೂ ಕೂಡ ನೀವು ಹಸುವಿಗಾದರೂ ಕೂಡ ಕೊಡ್ಬೋದು, ಅಥವಾ ನೀವು ಏನು ಅಡುಗೆ ಪ್ರಸಾದವನ್ನು ಮಾಡಿರ್ತೀರ ಅದನ್ನು ಕೂಡ ನೀವು ಬೇಕಿದ್ದರೆ ಹಸುವಿಗೂ ಕೂಡ ತಿನ್ನಿಸ್ಬೋದು. ಈ ಪ್ರಕಾರವಾಗಿ ನಾವು ನಮ್ಮ ಎಲ್ಲ ಪಾಪಗಳು ಕೂಡ ವಿಮೋಚನೆ ಆಗಲಿ ಅಂತ ನಾಳೆ ದಿನ ಮಹಾವಿಷ್ಣುವಿನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾ ಪಾಪ ವಿಮೋಚನೆ ಏಕಾದಶಿ ಆಚರಣೆಯನ್ನು ಮಾಡೋಣ. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.